Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಭಾನುವಾರ ದಿವಸ ಮಧ್ಯಾಹ್ನ ಎರಡೂವರೆ ಆಗಿದೆ. ನಾನು ಕಿಚನ್ ಕ್ಲೀನಿಂಗ್ ಕೂಡ ಮಾಡಿಕೊಂಡು ಮತ್ತು ಪಾತ್ರೆಗಳೆಲ್ಲ ತೊಳೆಯೋದಿತ್ತು, ಹಾಗೆಯೇ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಎತ್ತಿ ಜೋಡಿಸಿಡಬೇಕು ಅಂತ. ಆಮೇಲೆ ಇದು ನಾನು ವೇರ್ ಮಾಡಿರೋ ಈ ಒಂದು ಸ್ಯಾರಿ ಗೌನ್ ಇದೆ ನೋಡಿ, ಪ್ರಿನ್ಸಸ್ ಕಟ್ ಕೊಟ್ಟು ನಾನು ಹೊಲ್ದಿರೋದು, ಸ್ಟಿಚ್ ಮಾಡಿರೋದು. ನಾನು ಇದನ್ನು ಎಲ್ಲಿ ಸ್ಟಿಚ್ ಮಾಡಿದೆ, ಯಾರು ನನಗೆ ಕಲಿಸ್ಕೊಟ್ಟಿದ್ದು, ಇದು ಫಸ್ಟ್ ನಾನು ಅಂದರೆ ಒಂದು seven months six month before Chaitra ಅವ್ರ ಹತ್ರ, ನಮ್ಮ ಮನೆ ಹಳೆ ಮನೆ ಹತ್ರನೇ ಚೈತ್ರ ಅವ್ರದ್ದು ಒಂದು ಟೈಲರಿಂಗ್ ಕ್ಲಾಸ್ ನಡೆಸ್ತಾಯಿದ್ರು. ಅವ್ರ ಹತ್ರ ನಾನು ಹೋಗಿ ಇದನ್ನ ಸ್ಟಿಚ್ ಮಾಡೋದನ್ನು ಅವ್ರು ನನಗೆ ಹೇಳ್ಕೊಟ್ರು. ಅವ್ರ ಕ್ಲಾಸಲ್ಲಿ ನಾನು ಕಲ್ತಿದ್ದೆ ಅಂತ ಹೇಳ್ತೀನಿ. ಮತ್ತು ಅವ್ರ ಅವ್ರ ಕ್ಲಾಸ್ನ ನಾನು ಒನ್ ಮಂತ್ ಮೇ ಬಿ ಹೋದೆ. ಅದಾದಮೇಲೆ ನಾನು ಮತ್ತೆ ಬೇರೆ ಕಡೆ ಬೇರೆ ಕ್ಲಾಸಿಗೆ ಜಾಯ್ನ್ ಆಗಬೇಕಾಯ್ತು. ಯಾಕೆಂದರೆ ಸರ್ಟಿಫಿಕೇಷನ್ ಕೋರ್ಸ್ ಇರೋದನ್ನು ಕೂಡ ನಾನು ಸ್ವಲ್ಪ ಸರ್ಚ್ ಮಾಡ್ತಾಯಿದ್ದೆ. ಅದಕ್ಕೋಸ್ಕರನೇ ಮತ್ತು ಇವಾಗ ಎಲ್ಲಿ ನಾನು ಒಂದು ಡಿಪ್ಲೊಮಾ ಕೋರ್ಸ್ಗೆ ಅಲ್ಲಿ ಸೇರಿಕೊಂಡೆಲ್ಲ ಇನ್ಸ್ಟಿಟ್ಯೂಷನ್ಗೆ, ಇನ್ಸ್ಟಿಟ್ಯೂಷನ್ ಅದೂ ಒಂದು ನನಗೊಂದು ಅದರಿಂದ ಒಂದು ಪ್ರಾಫಿಟ್, ನನಗೊಂದು ಬೆನಿಫಿಟ್ ಇತ್ತು. ಅದಕ್ಕೋಸ್ಕರ ನಾನು ಅಲ್ಲಿ ಜಾಯ್ನ್ ಆಗಬೇಕಾಯ್ತು. ಅದು ಬಿಟ್ಟರೆ ಚೈತ್ರ ಅವ್ರೂ ಅಷ್ಟೇ ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ತುಂಬ ಯಂಗ್ ಏಜ್ ಇದ್ರೂ ಅವ್ರಿಗೆ ತುಂಬ ಟ್ಯಾಲೆಂಟ್ ಇದೆ. ಅದನ್ನು ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಹೌದು, ಅವರು ಹಾರ್ಡ್ ವರ್ಕ್ ಅವ್ರೂ ಮಾಡ್ತಾಯಿದ್ದಾರೆ. ಯಂಗ್ ಏಜ್ ಹುಡುಗಿ ಇವಾಗಿನ್ನೂ ಅವರು ಇವಾಗ ರೀಸೆಂಟಾಗಿ ಅವ್ರಿಗೆ ಮದುವೆ ಕೂಡ ಆಯಿತು. ಸೊ ಅವರು ತುಂಬ ಚಿಕ್ಕ ವಯಸ್ಸಲ್ಲೇ ತುಂಬ ಹಾರ್ಡ್ ವರ್ಕ್ ಕೂಡ ಮಾಡ್ತಾಯಿದ್ದಾರೆ. ಅವ್ರ ಹತ್ರ ಬರೀ ನಾನು ಒನ್ ಮಂತ್ ಜಾಯ್ನ್ ಆಗಿ ಒನ್ ಮಂತ್ ಕ್ಲಾಸಿಗೆ ಹೋದೆ. ಅದಾದಮೇಲೆ ಡಿಪ್ಲೊಮಾ ಒಂದು ಸಿಕ್ಸ್ ಸೆವೆನ್ ಮಂತದ ಒಂದು ಕೋರ್ಸ್ ನಾನು ಹೋಗಬೇಕು, ಸರ್ಟಿಫಿಕೇಟ್ ಅದಕ್ಕೆ ತಗೊಳ್ಬೇಕು ಅನ್ನೋದು ಒಂದು ನನ್ನ ಒಂದು ಗುರಿ ಇದ್ದಿದ್ದರಿಂದ ನಾನು ಮತ್ತೆ ಬೇರೆ ಕಡೆ ಜಾಯ್ನ್ ಆಗಬೇಕಾಗಿ ಬಂತು. ನೋಡಿ, ಇದನ್ನು ಎಷ್ಟು ಪರ್ ನಾನೇ ಇದನ್ನು ಕಂಪ್ಲೀಟ್ ಸ್ಟಿಚ್ ಮಾಡಿದ್ದು. ಅವರು ನಮಗೆ ಎಲ್ಲ ಹೇಳ್ಕೊಡ್ತಾಯಿದ್ರು. ತುಂಬ ಚೆನ್ನಾಗಿ ಬಂದಿದೆ ಇದೂ. ಇವಾಗ ಮತ್ತು ನಾನೇನು ಡಿಪ್ಲೊಮಾಗೆ ಹೋಗ್ತಾಯಿದ್ದೀನಿ, ರಶ್ಮಿ ಮೇಡಮ್ ಅವರೂ ಅಷ್ಟೇ ತುಂಬ ಅವರೂ ಹಾರ್ಡ್ ವರ್ಕಿಂಗ್ ಒಬ್ಬರು ಇದ್ದಾರೆ ಅಂತ ಹೇಳ್ತೀನಿ. ಮತ್ತು ರಶ್ಮಿ ಮೇಡಮ್ ಅವ್ರಿಗೆ ಮಗಳೂ ಕೂಡ ಕಾಲೇಜ್ಗೆ ಹೋಗ್ತಾ ಇದ್ದಾರೆ. ರಶ್ಮಿ ಮೇಡಮ್ ಅವರ ತಾಯಿ ಕೂಡ ಅವರೂ ಗೌರ್ಮೆಂಟ್ ಸ್ಕೂಲಲ್ಲಿ ಒಂದು ಟೈಲರಿಂಗ್ ಕ್ಲಾಸ್ನ ಹೇಳ್ಕೊಡ್ತಾಯಿದ್ರು. ಇವಾಗ ಅವರು ರಿಟೈರ್ಡ್ ಆಗಿದ್ದಾರೆ. ಸೊ ಈ ಥರ ನಾನು ಸುತ್ತಮುತ್ತ ನನ್ನ ಸುತ್ತಮುತ್ತ ಒಂದು ಹಾರ್ಡ್ ವರ್ಕಿಂಗ್ ಹೆಣ್ಮಕ್ಳನ್ನ ನೋಡಿದಾಗ ತುಂಬ ಖುಷಿಯಾಗುತ್ತೆ. ಒಂದು ಕಡೆ ನನ್ನ ಮಗಳ ಏಜಿರೋ ಯಂಗ್ ಏಜ್ ಒಂದು ಹುಡುಗಿ ಕ್ಲಾಸ್ ನಡೆಸ್ತಾ ಇರ್ತಾರೆ, ಇನ್ನೊಂದು ಕಡೆ ನಮ್ಮ ರಶ್ಮಿ ಮೇಡಮ್ ಥರ ಅವರು ಕ್ಲಾಸ್ ನಡೆಸ್ತಾ ಇರ್ತಾರೆ. ಇನ್ಸ್ಟಿಟ್ಯೂಷನ್ನ ಇನ್ಸ್ಟಿಟ್ಯೂಷನ್ಗೆಗೋಸ್ಕರ ಅದರ ಒಂದು ಇದು ಅದರ ಒಂದು ಡೆವಲಪ್ಮೆಂಟು, ಅದನ್ನು ಒಂದು ಇಂಪ್ರೂವ್ ಮಾಡೋದಕ್ಕೆ ತುಂಬ ಒಂದು ರೆಪ್ಯುಟೇಷನ್ ಇಟ್ಕೊಂಡು ಅವರು ಒಂದು ಪ್ರಿನ್ಸಿಪಲ್ನ ಫಾಲೋ ಮಾಡ್ಕೊಂಡು ಹಾರ್ಡ್ ವರ್ಕ್ ಮಾಡ್ಕೊಂಡು ಬಂದಿದ್ದಾರೆ ಹದಿನೈದು ವರ್ಷದಿಂದ. ಸೊ ಅದು ಥರ ಅದನ್ನು ಎಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ನಾನು ಅಂದ್ಕೊಳ್ಳೋದು ಒಂದೇ, ಯಾರೇ ಒಂದು ಇವಾಗಿನ ಒಂದು ಯಂಗ್ ಒಂದು ಹುಡುಗೀರು ಏನಾದರೂ ಡಿಗ್ರಿ ಕಂಪ್ಲೀಟ್ ಆಗಿದೆಯಾ, ಇಲ್ಲ ಏನಾದರೂ ಬೇರೆ ಕಡೆ ಜಾಬ್ ನೋಡಬೇಕು, ಜಾಬ್ ಹೋಗಬೇಕು ಅಂತ ಏನಾದರೂ ಪ್ಲ್ಯಾನ್ ಯೋಚನೆ ಒಂದು ಏನಾದರೂ ಆ ಥರ ಪ್ಲ್ಯಾನ್ ಏನಾದರೂ ಇದ್ದರೆ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದು ಗೈಡೆನ್ಸ್ ಅಂದ್ಕೊಳ್ಳಿ, ಇಲ್ಲ ಸಜೆಷನ್ ಅಂದ್ಕೊಳ್ಳಿ, ಇಲ್ಲ ಇಷ್ಟ ಇಲ್ಲ ಅಂದರೆ ಫಾಲೋ ಮಾಡಬೇಡಿ, ಇಷ್ಟ ಇದ್ದರೆ ನೀವು ಟ್ರೈ ಮಾಡ್ಬೋದು, ಫಾಲೋ ಮಾಡ್ಬೋದು. ಏನಂದರೆ ನಿಮ್ಮದೇ ಏನಾದರೂ ಒಂದು ಸಣ್ಣದಾಗಿರೋ ಪುಟ್ಟದಾಗಿರೋ ಒಂದು ಏನೋ ಒಂದು ಬಿಸ್ನೆಸ್, ನಿಮ್ಮ ನೀವೇ ದುಡಿಯೋದು ಅನ್ನೋದನ್ನು, ಅರ್ನಿಂಗ್ಸ್, ನಿಮ್ಮ ಸ್ವ ನೀವೇ ಬಾಸ್ ಆಗಿರಬೇಕು ಅನ್ನೋದನ್ನು ನೀವು ಹಗಲು ರಾತ್ರಿ ಹಾರ್ಡ್ ವರ್ಕ್ ಮಾಡಿ ಕಷ್ಟಪಡಿ, ಅದ್ರ ಬಗ್ಗೆ ಕನಸು ಕಾಣಿ ಕಷ್ಟಪಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಎಕ್ಸ್ಪೀರಿಯನ್ಸಿಂದ ನಾನು ಈ ಮಾತು ಹೇಳಿದ್ದೀನಿ. ನನಗೆ ತುಂಬ ಖುಷಿ ಇದೆ. ಇವಾಗ ನಾನು ಬಟ್ಟೆಗಳ್ನ ಸ್ಟಿಚ್ ಮಾಡ್ತಾಯಿದ್ದೀನಿ, ಮುಂದಕ್ಕೆ ಖಂಡಿತವಾಗ್ಲೂ ಇದನ್ನು ಬೆಳೆಸ್ತೀನಿ ಅಂತ. ಭಾನುವಾರ ದಿವಸದ ಊಟ ಬದನೆಕಾಯಿ ಫ್ರೈ, ಡ್ರೈ ಫ್ರೈ ಪಲ್ಯ ಮಾಡಿದ್ದೀನಿ. ಅದ್ರ ಜೊತೆಗೆ ಮಾಗಣಿ ಬೇರು ಉಪ್ಪಿನ ಉಪ್ಪಿನಕಾಯಿ ಮತ್ತು ಮೆಣಸಿನ್ಕಾಯಿ, ಈರುಳ್ಳಿ, ಮೂಲಂಗಿ ಸ್ಯಾಲೆಡ್ ಇದೆ. ಅದ್ರ ಜೊತೆಗೆ ಕುಂದ, ಬೆಳಗಮ್ ಕುಂದ, ಚಪಾತಿ, ಬೆಣ್ಣೆ, ಕಾಳು ಸಾರು, ಮಜ್ಜಿಗೆ. ಮಜ್ಜಿಗೆ ಅದು ಹಾಲಲ್ಲ. ಸೊ ಇಷ್ಟು ಮಧ್ಯಾಹ್ನದ ಊಟಕ್ಕೆ ನಾನು ತಟ್ಟೆ ರೆಡಿ ಮಾಡಿದ್ದೀನಿ. ನಮ್ಮ ಮನೆಯವ್ರಿಗೆ ಬಡಿಸ್ಕೊಡ್ತಾ ಇದ್ದೀನಿ, ನಾನು ಊಟ ಮಾಡಬೇಕು ಅಂತ ಹೇಳ್ತೀನಿ. ಸೊ ಹೀಗೆ ನಾನು ಇವಾಗ ಏನೋ ಒಂದು ನೋಡಿ, ಇನ್ಸ್ಟಿಟ್ಯೂಷನ್ ಆಫ್ ಫ್ಯಾಷನ್ ಟೆಕ್ನಾಲಜಿ ನಾನು ಹೋಗಿದ್ದು ನನಗೆ ತುಂಬ ವರ್ತ್ ಇದೆ. ಯಾವತ್ತೂ ಸರ್ಟಿಫಿಕೇಟ್ ಆಗಲಿ, ನಾವು ಕಲ್ತಿರೋ ವಿದ್ಯೆ ಆಗಲಿ ನಮಗೆ ಫಲ ಕೊಡ್ದಲೇ ಇರಲ್ಲ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ಫಲ ಕೊಟ್ಟೇ ಕೊಡುತ್ತೆ. ಬೇರೆ ಕಡೆ ಇದ್ಕೊಂಡು ನಾವು ಅಲ್ಲಿ ಹಾರ್ಡ್ ವರ್ಕ್ ಅಷ್ಟು ಮಾಡೋದಕ್ಕಿಂತ, ಟಾರ್ಗೆಟ್ಗಳ್ನ ಹಿಂದೆ ಬೀಳೋದಕ್ಕಿಂತ, ನಮ್ಮ ಟಾರ್ಗೆಟ್ ನಾವು ಓನು ನಮ್ಮ ಬಿಸ್ನೆಸ್ಗೆ ನಾವು ಕೂಸಿನ ಥರ ಬೆಳೆಸಿದ್ರೆ ಖಂಡಿತವಾಗ್ಲೂ ನಾವು ಬೆಳೆದೇ ಬೆಳಿತೀವಿ ಅಷ್ಟೇ. ಇವಾಗೆಲ್ಲ ಎಷ್ಟೊಂದು ಲೇಡೀಸ್ ಟೈಲರ್ಗಳು ಹೋಮ್ ಬೂಟಿಕಲ್ಲಿ ಇಟ್ಕೊ ಇದ್ಕೊಂಡೇ ನಾನೇ ಎಷ್ಟೋ ಯೂಟ್ಯೂಬರ್ಸ್ನ ವಾಚ್ ಮಾಡ್ತೀನಿ. ಅವ್ರು ಮಂತ್ಲಿ ಏನಿಲ್ಲ ಅಂದರೂ ಸಿ ಒಬ್ಬರು fifty thousand, sixty thousand, one ಲ್ಯಾಕ್ವರೆಗೂ, even two ಲ್ಯಾಕ್ವರೆಗೂ even ಅವರು ಅರ್ನಿಂಗ್ ಸ್ವಂತ ತಮ್ಮ ಬೂಟಿಕ್ ಇಟ್ಕೊಂಡು ಅರ್ನಿಂಗ್ ಮಾಡ್ತಾ ಇದ್ದಾರೆ. ಒಂದು ಬ್ರೈಡಲ್ ಮೇಕಪ್ ಅವ್ರೂ ಅಷ್ಟೇ, ಬ್ಯೂಟಿ ಪಾರ್ಲರ್ ಸ್ಯಾಲೂನ್ ಅವ್ರೂ ಅಷ್ಟೇ. ಸೊ ಹೀಗೆ ಇಷ್ಟು ಕಷ್ಟಪಟ್ಕೊಂಡು ಅವರು ತಮ್ಮ ಸ್ವಂತ ಬಿಸ್ನೆಸ್ನ ಹೆಣ್ಣು ಮಕ್ಕಳು ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಈವನ್ ಎಜುಕೇಷನ್ ಕೂಡ ಮಾಡಿಲ್ಲ. ನಾನೇ ನೋಡಿದ್ದೀನಿ ಎಷ್ಟೋ ಕನ್ನಡ ಒಂದು ಹೋಮ್ ಬುಟಿಕ್ ಇಟ್ಕೊಂಡಿರೋ ಯೂಟ್ಯೂಬರ್ಸ್ನ, ಅವರೇ ಹೇಳ್ತಾರೆ, ಅವರು ಈವನ್ ಎಜುಕೇಷನ್ ಪಾಪ ಅವರೇನು ಮಾಡಿರಲ್ಲ, ಬಟ್ ಟ್ಯಾಲೆಂಟ್ ಅನ್ನೋದು ಸರಸ್ವತಿ ಅನ್ನೋದು ನೋಡಿ ಯಾರು ಸ್ವತ್ತನೂ ಅಲ್ಲ, ಯಾರು ಕಿತ್ಕೊಳ್ಳೋಕ್ಕೂ ಆಗಲ್ಲ, ಕಸ್ಕೊಳ್ಳೋಕ್ಕೂ ಆಗಲ್ಲ ಅಂತ ಹೇಳ್ತೀನಿ.
ವಿದ್ಯೆ ತಲೆಗೆ ಹತ್ತಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಕಲೆ, ಒಂದು ಸರಸ್ವತಿ, ಒಂದು ಆರ್ಟ್ ಅನ್ನೋದು ಅದು ಒಂದು ಬೈ ಬರ್ತ್ ಅವ್ರಿಗೆ ಯಾವುದ್ರಲ್ಲೋ ಒಂದು ಬಂದು ಬಂದೇ ಬಂದಿರುತ್ತೆ. ಒಂದು ಅಡುಗೆ ಮಾಡೋದ್ರಲ್ಲಾಗಲಿ, ಇಲ್ಲ ಒಂದು ಬಟ್ಟೆ ಹೊಲಿಯೋದ್ರಲ್ಲಾಗಲಿ, ಮೇಕಪ್ ಮಾಡೋದು, ಹೇರ್ ಸ್ಟೈಲ್ಸು ಮತ್ತು ಇದೆಲ್ಲನೂ ಅದೊಂದು ಆರ್ಟ್ ಅನ್ನೋದು ಅವ್ರಿಗೆ ಇಷ್ಟ. ಅದು ಯಾರು ಹೇಳಿದ್ರೆ, ಫೋರ್ಸ್ ಮಾಡಿದ್ರೆ ಬರಲ್ಲ. ಇವಾಗ ನನಗೆ ಯಾರೋ ಏನೋ ಹೇಳ್ತಾರೆ, ಇಲ್ಲ ನೀನು ಇದೇ ಮಾಡು ಇದೇ, ನಾನು ಅದು ಇಷ್ಟ ಇದ್ದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಇವಾಗ ನನಗೆ ಇಷ್ಟ ಇರೋದು, ನನಗೆ ಟೈಲ್ರಿಂಗ್ ಇಷ್ಟ ಇದೆ, ಬಟ್ಟೆ ಹೊಲಿಯೋದು ಇಷ್ಟ ಇದೆ, ಪ್ಯಾಟರ್ನ್ಗಳು, ಡಿಸೈನ್ಗಳು, ಏನು ಟ್ರೆಂಡ್ ಇದೆ, ಏನು ಮಾಡಬಹುದು ಅನ್ನೋದು ಯಾವಾಗಲೂ ನಾನು ಕ್ರಿಯೇಟಿವಿಟಿ ಅಂತ ಹೇಳ್ತೀವಲ್ವ, ಅದ್ರ ಹಿ ಅದನ್ನೇ ನಾನು ಫಾಲೋ ಮಾಡ್ಕೊಂಡು ಅದ್ರ ಹಿಂದೆ ನಾನು ಬಿದ್ದಿದ್ದೀನಿ, ದುಡಿಮೆ ಹಿಂದೆ ನಾನು ಬಿದ್ದಿದ್ದೀನಿ ಅಂತ ಹೇಳ್ತೀನಿ. ಸೊ ನನಗೆ ಅದು ತುಂಬ ಖುಷಿ ಇದೆ. ಇನ್ನೂ ಕಲ್ತ್ಕೊಳ್ಬೇಕು, ಇನ್ನೂ ಯಾರಾದರೂ ಖಂಡಿತವಾಗ್ಲೂ ಇದ್ದರೆ ಹೋಮ್ ಬುಟಿಕ್ ಆಯಿತು, ಯಾರಾದರೂ ಟೈಲರ್, ಲೇಡೀಸ್ ಟೈಲರ್ಗಳು ಇದ್ರೂ ಕೂಡ ನನಗೂ ಸಜೆಷನ್ ಕೊಡಿ. ನಾನು ದುಡಿಮೆ ಹಿಂದೆ ಬಿದ್ದಿದ್ದೀನಿ, ನಾನು ಹೋಮ್ ಬುಟಿಕ್ ಚೆನ್ನಾಗಿ ನಡೆಸ್ಕೊಳ್ ನಡೆಸಬೇಕು, ನಾನು ಸ್ವಂತ ನನ್ನ ಅರ್ನಿಂಗ್ ಮಾಡಬೇಕು, ನನ್ನ ಜೀವನ ನಾನು ನಾನು ಯಾರ ಹತ್ರನೂ ಕೈ ಚಾಚಬಾರ್ದು, ಯಾರಿಗೂ ಯಾವತ್ತೂ ನಾನು ಸಾಯೋವರೆಗೂ ಕೂಡ ನಾನು ಯಾರ ಹತ್ರನೂ ಒಂದು ರೂಪಾಯಿ ಸಹಾಯ ಕೇಳಬಾರ್ದು ಅನ್ನೋದು ನನಗೆ ತುಂಬಾ ನನ್ನ ಮನಸ್ಸಲ್ಲಿ ಆ ಹಠ ಛಲ ಅನ್ನೋದಿದೆ. ತುಂಬ ತುಂಬ ನಾನು ಅವಮಾನಗಳನ್ನ, ಕಷ್ಟಗಳನ್ನ ಎದುರಿಸಿದ್ದೀನಿ ಅಂದರೆ ನನ್ನಿಂದಾನೇ ಉದ್ಧಾರ ಆಗಿ ನನ್ನ ಬೆನ್ನಿಗೆ ಚೂರಿ ಹಾಕಿದವರು ಪುಣ್ಯಾತ್ಮರು ಎಷ್ಟೊಂದು ಜನ ಇದ್ದಾರೆ. ಅದಕ್ಕೇ ಅವರು ಚೆನ್ನಾಗಿರಲಿ ಪಾಪ. ಅವರು ಎಷ್ಟು ದಿವಸ ಯಾರು ತಾನೇ ಒಬ್ರಿಗೆ ಬೆನ್ನಿ ಬೆನ್ನಿಗೆ ಚೂರಿ ಹಾಕಿದ್ರೂ ಅಷ್ಟೇ, ನನಗೆ ವಿಷ ಹಾಕಿ ಉಣ್ಸಿದ್ರು ಅಷ್ಟೇ, ಅವರೇನು ಭೂಮಿ ಮೇಲೆ ಶಾಶ್ವತವಾಗಂತೂ ಇರಲ್ಲ. ಅವ್ರ ಕರ್ಮದ ಫಲ ಒಂದಲ್ಲ ಒಂದು ದಿವಸ ಭಗವಂತ ಅವ್ರಿಗೆ ಕೊಟ್ಟೇ ಕೊಡ್ತಾರೆ. ಅವ್ರು ಅವಾಗ ಅನುಭವಿಸ್ತಾ ಇರ್ತಾರಲ್ಲ, ಅವಾಗ ಅವ್ರಿಗೆ ಗೊತ್ತಾಗುತ್ತೆ, ಆದರೆ ತುಂಬ ಲೇಟಾಗಿ ಹೋಗಿರುತ್ತೆ. ಸೊ ನನ್ನ ನಾನು ನನಗೆ ಇರೋದು, ನಾನು ಒಂದು ಟೈಲರ್ ಆಗಬೇಕು. ನಾನು ಒಂದು ಇನ್ಸ್ಟಿಟ್ಯೂಷನ್ನಲ್ಲಿ ಇವಾಗ ನನ್ನ ಕೋರ್ಸ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಒಂದು ರಶ್ಮಿ ಮೇಡಮ್ ಅವರೂ ಅಷ್ಟೇ ತುಂಬ ಒಂದು ಎಲ್ಲ ಹೆಣ್ಮಕ್ಳಿಗೂ, ನನಗೊಬ್ಳಿಗೆ ಅಲ್ಲ, ನೀವು ನಾನು ಒಬ್ಬಳೇ ಹೇಳೋದಲ್ಲ, ಎಷ್ಟು ಜನನಾದರೂ ನೀವೇ ಬಂದು ಕೇಳಿ ಸ್ವತಃ ಅಲ್ಲಿ ಬರೋ ಹುಡುಗೀರನ್ನ, ಹೆಣ್ಮಕ್ಳನ್ನ. ನಾನು ಹೇಳೋದು ಬೇಡ ರಶ್ಮಿ ಮೇಡಮ್ ಬಗ್ಗೆ, ಅವರೇ ಎಲ್ಲರೂ ಹೇಳ್ತಾರೆ. ನಾವು ಅಲ್ಲಿ ಹೋಗ್ತಾ ಇದ್ದೀವಿ ಅಂತಲ್ಲ, ಅವ್ರು ಕಲಿಸ್ತಾ ಇರೋ ವಿದ್ಯೆ ನಮಗೆ ಯಾವತ್ತೂ ಅನ್ನ ಹಾಕೇ ಹಾಕುತ್ತೆ. ಅದಕ್ಕೋಸ್ಕರನೇ ನಾವು ಕೊಡೋ ಫೀಸ್ ಅಲ್ಲಿ ಮುಖ್ಯ ಆಗಲ್ಲ, ಕಲ್ತ್ಕೊಂಡು ವಿದ್ಯೆನ ನಾವು ಒಂದು ಉಪಯೋಗಿಸ್ಕೊಂಡು ಅದರಿಂದ ಅನ್ನ ಸಂಪಾದನೆ ಮಾಡ್ತೀವಿ, ಗೌರವ ಸಂಪಾದನೆ ಮಾಡ್ತೀವಿ, ಹಣ ಸಂಪಾದನೆ ಮಾಡ್ತೀವಿ ಅಲ್ವಾ. ಒಂದು ಸ್ವಾಭಿಮಾನ ಅನ್ನೋದು ನಮಗೆ.
ಬರುತ್ತೆ. ಆವಾಗ ನಮಗೆ ಯಾರು ಏನು ನಮಗೆ ಅವಮಾನ ಮಾಡಿರ್ತಾರಲ್ಲ, ಅವ್ರಿಗೆ ಸರಿಯಾಗಿ ಹೇಗೆ ಉತ್ತರ ಹೇಳಬೇಕು ಅಂದರೆ, ನಾವು ಹೊಡೆದಿರಬಾರ್ದು, ಆದರೆ ಅವ್ರಿಗೆ ಏಟಂತೂ ಸರಿಯಾಗಿ ಬಿದ್ದಿರಬೇಕು. ಆ ಥರ ನಾವು ಜೀವನದಲ್ಲಿ ಹೆಣ್ಮಕ್ಳು ಬಾಳಿ ಬದುಕಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೌದ್ರಿ, ನನಗೆ ತುಂಬ ಹಠ ಛಲ ಅನ್ನೋದು ಇದೆ. ಅದಕ್ಕೇ ಏನೇ ಇದ್ರೂ ನಾನು ಎಲ್ಲ ಬಿರುಗಾಳಿ, ಚಂಡಮಾರುತ, ಸುನಾಮಿಗಳು ಬಂದ್ರೂ ಎದುರಿಸ್ಕೊಂಡು ಎದುರಿಸ್ಕೊಂಡು ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ಇಲ್ಲಿ ಇವಾಗ ನಾನು ಒಂದು ಸ್ಯಾರಿಗೆ ಜಿಗ್ಜ್ಯಾಗು ಮತ್ತು ಅದೆಲ್ಲನೂ ಮಾಡ್ತಾಯಿದ್ದೆ. ಪೀ ಇದರಲ್ಲಿನೇ ಎಲ್ಲ ಪೀಕೋ ಒಂದು ಫುಟ್ ಕೊಟ್ಟಿರ್ತಾರೆ, ಅದನ್ನೇ ಹಾಕ್ಬಿಟ್ಟು ಇವಾಗ ನಾನು ಸ್ಯಾರಿಗೆ ಮಾ ಜಿಗ್ಜ್ಯಾಗ್ ಮಾಡ್ತಾಯಿದ್ದೀನಿ. ಮತ್ತು ಫಾಲ್ಸ್ ಆಲ್ರೆಡಿ ಹಾಕಿದ್ದೀನಿ, ಅದ್ರ ಜೊತೆಗೆ ಬ್ಲೌಸ್ಗೆ ಲೇಸ್ ಕೂಡ ಸ್ಟಿಚ್ ಮಾಡಿದ್ದಾಯಿತು. ಕೆಲವೊಂದು ಬ್ಲೌಸ್ಗಳನ್ನ ಸ್ಟಿಚಿಂಗ್ ಮಾಡಿದ್ದೀನಿ. ನಾನು ಒಂದು ಇನ್ನೊಂದು ಇದನ್ನು ತಗೊಳ್ಬೇಕು ಅಂತ ಏನಾದರೂ ಟ್ರೈಪಾಡು, ಇಲ್ಲ ಇರೋ ಟ್ರೈಪಾಡಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ನಾನು ಶೂಟಿಂಗ್ನ ಎಡಿಟ್ ಅಂದರೆ ವೀಡಿಯೋ ಕ್ಲಿಪ್ಪಿಂಗ್ನ ತಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆವಾಗ ಕಂಪ್ಲೀಟ್ ಒಂದು ಕಟಿಂಗ್ ಹೇಗೆ ಮಾಡ್ತೀನಿ, ಸ್ಟಿಚಿಂಗ್ ಯಾವ ಥರ ಮಾಡ್ತೀನಿ, ಒಂದು ಬ್ಲೌಸ್ ಕಂಪ್ಲೀಟಾಗಿ ನಾನು ನಿಮ್ಮ ಕಣ್ಣು ಮುಂದೆಯೇ ಒಂದು ದಿವಸ ಸ್ಟಿಚ್ ಮಾಡಿಬಿಟ್ಟು ತೋರಿಸ್ಬೇಕು ಅಂತ ನನಗೂ ತುಂಬ ತುಂಬ ಆಸೆ ಇದೆ. ಒಂದು ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಕಮ್ ಖಂಡಿತವಾಗ್ಲೂ ಸ್ವಲ್ಪ ಕೋಆಪ್ರೇಟ್ ಮಾಡಿ ಅಂತ ಹೇಳ್ತೀನಿ. Thank you, ಧನ್ಯವಾದಗಳು.